ನಮಸ್ಕಾರ ಎಲ್ರಿಗೂ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಷಯನ ಕಂಟಿನ್ಯೂ ಮಾಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ನಾಳಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅಜಿತ್ ರಾಣಾ ಅವರನ್ನ ಅರೆಸ್ಟ್ ಮಾಡೋಕೆ ಅವ್ರ ಮನೆಗೆ ಬರ್ತಾರೆ. ರಾಣಾ ಅಜಿತ್ ಅವರನ್ನ ನೋಡಿ, ಮಗ ನೋಡಿದ್ರೆ ಅರೆಸ್ಟ್ ಮಾಡೋಕೆ ಬಂದಿದ್ದ, ಅಪ್ಪ ನೋಡಿದ್ರೆ ನನ್ನ ಕಾಲಿಗೆ ಬೀಳೋಕ್ಕೂ ಹಿಂಜರಿತಾ ಇಲ್ಲ ಅಂತ ಹೇಳ್ತಾನೆ. ಇದರಿಂದ ಅಜಿತ್ಗೆ ತುಂಬ ಸಿಟ್ಟು ಬಂದು, ನೋಡು ನಿನ್ನ ಜೈಲಿಗೆ ಹಾಕಿದ ಮೇಲೆ ನಾನು ಏನು ಅಂತ ತೋರಿಸ್ತೀನಿ ಅಂತ ಹೇಳಿ ಸದಾನಂದ ಅವರಿಗೆ ರಾಣಾ ಅವರನ್ನ ಅರೆಸ್ಟ್ ಮಾಡೋಕೆ ಆರ್ಡರ್ ಮಾಡ್ತಾರೆ. ಸದಾನಂದ ಅವರು ರಾಣಾ ಅವ್ರನ್ನ ಅರೆಸ್ಟ್ ಮಾಡೋಕೆ ಹೋದಾಗ ಅಜಿತ್ಗೆ ಕಾಲ್ ಬರುತ್ತೆ. ಸಾಕ್ಷಿ ಮತ್ತೆ ರಾಣಾ ನಗ್ತಾರೆ. ಅಜಿತ್ ಕಾಲ್ ರಿಸೀವ್ ಮಾಡಿದಾಗ ಅವರಿಗೆ ದೆಹಲಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ತಾರೆ. ಅಜಿತ್ ತಮ್ಮ ಕೇಸ್ ಮುಗ್ದಿಲ್ಲ ಅಂತ ಹೇಳ್ತಾ ಇದ್ರೂ ಮೇಲಧಿಕಾರಿಗಳು ತಕ್ಷಣವೇ ಹೊರಡೋಕೆ ಆರ್ಡರ್ ಮಾಡ್ತಾರೆ. ಅಜಿತ್ಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಸಾಕ್ಷಿ ಮತ್ತೆ ರಾಣಾ ನಗ್ತಾ ಇರ್ತಾರೆ. ಅಜಿತ್ಗೆ ರಾಣಾ ಅವರನ್ನ ಅರೆಸ್ಟ್ ಮಾಡೋಕೆ ಹೇಳ್ತಾರೆ. ಅಜಿತ್ಗೆ ಇದು ರಾಣಾ ಮತ್ತೆ ಸಾಕ್ಷಿ ಕೆಲಸ ಅಂತ ಗೊತ್ತಾಗಿ ತುಂಬ ಸಿಟ್ಟು ಬರುತ್ತೆ. ರಾಣಾ ಆಯ್ತಪ್ಪ, ಅದೇನು ಮಾಡ್ತೀಯೋ ಮಾಡು ಅಂತ ಹೇಳಿ ನಗ್ತಾ ಇರ್ತಾನೆ. ಅಜಿತ್ ಮತ್ತೆ ಸದಾನಂದ ಅಲ್ಲಿಂದ ಹೊರಡ್ತಾರೆ. ಅಜಿತ್ ಮನೆಗೆ ಬಂದಾಗ ಬೇಜಾರಿನಲ್ಲಿರ್ತಾನೆ. ಭೂಮಿ ರಾಣನನ್ನ ಅರೆಸ್ಟ್ ಮಾಡಿದ್ರಂತ ಕೇಳ್ತಾಳೆ. ರಮಣ್ ಅಜಿತ್ಗೆ ರಾಣಾ ಒಳ್ಳೆಯವನು ಅಂತ ಹೇಳಿ ಭೂಮಿ ಮಾತು ಕೇಳಿ ರಾಣಾ ಅವ್ರನ್ನ ಅರೆಸ್ಟ್ ಮಾಡೋಕೆ ಹೋಗಿದ್ದಕ್ಕೆ ಬೈತಾರೆ. ಅಜಿತ್ ತನಗೆ ದೆಹಲಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಭೂಮಿ ಕೇಳ್ತಾರೆ. ಇದನ್ನು ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಆದರೆ ದೇವಯಾನಿ ಖುಷಿ ಆಗ್ತಾಳೆ. ಭೂಮಿ ಅಜಿತ್ ಹತ್ರ ಸಾಕ್ಷಿ ಇರುವಾಗ ಟ್ರಾನ್ಸ್ಫರ್ ಹೇಗೆ ಸಾಧ್ಯ ಅಂತ ಕೇಳ್ತಾಳೆ. ರಮಣ್ ಭೂಮಿಗೆ ಅಜಿತ್ನನ್ನ ಕೆರಳಿಸ್ಬೇಡ ಅಂತ ಹೇಳ್ತಾರೆ. ಅಜಿತ್ ತುಂಬ ಕೋಪ ಮಾಡಿಕೊಂಡು ರಮಣ್ಗೆ ಸುಮ್ಮನಿರು ಅಂತ ಹೇಳಿ ರಾಣಾ ಕ್ರಿಮಿನಲ್ ಅಂತ ಹೇಳ್ತಾರೆ. ಭೂಮಿ ಅಜಿತ್ಗೆ ರಾಣನನ್ನ ಅರೆಸ್ಟ್ ಮಾಡೋಕೆ ಹೋಗೋ ವಿಚಾರ ಯಾರಿಗೂ ಗೊತ್ತಿರಲಿಲ್ಲ, ಹಾಗಾದ್ರೆ ಟ್ರಾನ್ಸ್ಫರ್ ಹೇಗೆ ಸಾಧ್ಯ ಅಂತ ಕೇಳ್ತಾಳೆ. ಅಜಿತ್ಗೆ ಭೂಮಿ ಹೇಳಿದ್ದು ಸರಿ ಅನ್ಸುತ್ತೆ. ಮತ್ತೆ ಈ ವಿಷಯ ರಾಣೆಗೆ ಹೇಗೆ ಗೊತ್ತಾಯಿತು, ರಾಣಾಗೆ ಹೇಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಾರೆ. ಅಜಿತ್ಗೆ ದೇವಯಾನಿ ಮತ್ತೆ ಅಶ್ವಿನಿ ಮೇಲೆ ಡೌಟ್ ಬರುತ್ತೆ. ದೇವಯಾನಿ ಸಿಕ್ಬಿಡೋ ಭಯದಿಂದ ಶಾಕ್ ಆಗ್ತಾಳೆ. ಅಜಿತ್ ರಾಣಾಗೆ ವಿಷಯ ತಿಳಿಸ್ತಾರೆ.
ವಿಷಯ ತಿಳಿಸಿದವ್ರು ಯಾರು ಅಂತ ಕಂಡುಹಿಡಿಯೋಕೆ ಡಿಸೈಡ್ ಮಾಡ್ತಾರೆ. ರಮಣ್ ಅಜಿತ್ ಹತ್ರ ಯಾವ ಪ್ರೂಫ್ ಇದೆ ಅಂತ ಕೇಳ್ತಾರೆ. ಅಜಿತ್ ತಮ್ಮ ಫೋನ್ನಲ್ಲಿರೋ ರೆಕಾರ್ಡಿಂಗನ್ನು ತೋರಿಸ್ತಾರೆ. ರೆಕಾರ್ಡಿಂಗ್ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಅಶ್ವಿನಿ ತುಂಬಾನೇ ಭಯ ಪಡ್ತಾಳೆ. ಅಜಿತ್, ರಾಣಾ ಮತ್ತೆ ಸಾಕ್ಷಿ ತನಗಾಗಿ ಕಾಯ್ತಿದ್ರು ಅಂದ್ರೆ ಯಾರೋ ಅವರಿಗೆ ಮೊದಲೇ ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ತಾರೆ. ದೇವಯಾನಿ ಭಯ ಪಡ್ತಾಳೆ. ಅಜಿತ್ ತಾನು ಈ ವಿಷಯವನ್ನ ಭೂಮಿಗೆ ಮಾತ್ರ ಹೇಳಿದ್ದೆ, ಆದ್ರೆ ಮನೆಯವ್ರಿಗೆ ಮಾತ್ರ ಗೊತ್ತಿತ್ತು, ಹೊರಗಿನವ್ರಿಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಮನೆಯಲ್ಲಿ ಯಾರೋ ಕಳ್ಳರಿದ್ದಾರೆ ಅಂತ ಅಜಿತ್ಗೆ ಅಜಿತ್ ಹೇಳ್ತಾರೆ. ಇದನ್ನ ಕೇಳಿದ ದೇವಯಾನಿ ಭಯಗೊಳ್ತಾಳೆ. ಅಶ್ವಿನಿ ಕೂಡ ಶಾಕ್ ಆಗ್ತಾಳೆ. ಅಜಿತ್ ತಮ್ಮನ್ನ ಬಿಡಲ್ಲ ಅಂತ ಭಯ ಪಡ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಅಜಿತ್ಗೆ ದೇವಯಾನಿ ಅತ್ತೆನೇ ಈ ವಿಷಯವನ್ನ ತಿಳಿಸಿದ್ದು ಅಂತ ಗೊತ್ತಾಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.